ಇಷ್ಟೆಲ್ಲ ಬೆಲೆ ಏರಿಕೆ ಆಗಿದೆ ಸರ್. ಇಷ್ಟೆಲ್ಲ ಬೆಲೆ ಏರಿಕೆ ಆದಮೇಲೆ ಕೂಡ ಸದನದಲ್ಲಿ ಒಂದು ಬಿಲ್ ಇತ್ತೀಚೆಗೆ ಒಂದು ಪಾಸ್ ಮಾಡ್ತಾರೆ, MLAಗಳಿಗೆ ಮಾತ್ರ ಸ್ಯಾಲ್ರಿ ಇನ್ಕ್ರಿಮೆಂಟ್ ಮಾಡೋದು ಮತ್ತು ಫೆಸಿಲಿಟೀಸ್ ಕೊಡೋದು, ಇದೆಲ್ಲ ಯಾವ ಮಟ್ಟಕ್ಕೆ ಸರಿ ಅಂತ ಸರ್ಕಾರದಲ್ಲಿ ನಿಮ್ಮ ಪ್ರಕಾರ? ಯಾಕೆಂದರೆ ನೀವು ಕೂಡ ಶಾಸಕರ ಸ್ಥಾನ ತನಕ ಹೋಗಿ ಬಂದು ವಾಪಸ್ ಬಂದಿರತಕ್ಕಂಥದ್ದು, ಜನರ ಮೇಲೆ ಅಷ್ಟು ಬರೆ ಎಳಿತಾ ಇದ್ರು, ಇವ್ರು ಮಾತ್ರ ಲಕ್ಸುರಿ ಲೈಫ್ನ ಲೀಡ್ ಮಾಡೋಕ್ಕೆ ಹೈಪ್ ಮಾಡ್ತಾರಲ್ಲ ಒಬ್ರು ಸ್ಪೀಕರ್ ಆದಂಥವ್ರು, ಇದ್ರ ಬಗ್ಗೆ ಏನು ಹೇಳಿ?
ಅದು ಮಾಧ್ಯಮದಲ್ಲಿ ತಮ್ಮ ಮೂಲಕವೇ ಇದು ಭಾಳ ಗಂಭೀರವಾಗಿ ಚರ್ಚೆ ಆದಂಥ ಒಂದು ವಿಚಾರ. ಇತ್ತೀಚಿನ ಸದನ ನಡಿಬೇಕಾದಂಥ ಸಂದರ್ಭದಲ್ಲಿ ಏನು ಸರ್ಕಾರದ ಖರ್ಚು ವೆಚ್ಚಲ್ಲಿ ಇವರು ಮೋಜು ಮಸ್ತಿಗೆ ಇವತ್ತು ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ, ನಮ್ಮ ಕರ್ನಾಟಕ ರಾಜ್ಯದ ತೆರಿಗೆ ಮೂಲಕ ಕಟ್ಟಿರ್ತಕ್ಕಂಥ ನಮ್ಮ ರಾಜ್ಯದ ಜನತೆಯ ಒಂದು ಹಣ ಇವತ್ತು ಸ್ವೇಚ್ಛಾಚಾರವಾಗಿ ಈ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ ಉದಾಹರಣೆ ನೀವೇನು ತೋರಿಸಿದ್ದೀರಿ ನಮ್ಮ ಕಣ್ಮುಂದೆ. ಇವೆಲ್ಲವನ್ನ ನೋಡಿದಾಗ ಅಂತಿಮವಾಗಿ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳು ಇವತ್ತೇನು ಪ್ರಜಾಪ್ರಭುತ್ವದ ಈ ಒಂದು ವ್ಯವಸ್ಥೆಯಲ್ಲಿ 5 ವರ್ಷಕ್ಕೊಮ್ಮೆ ಚುನಾವಣೆ ಬರುತ್ತೆ. ಆ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವು ಸುಳ್ಳು ಹೇಳ್ತಿರೋ, ಕತೆ ಕಟ್ತಿರೋ, ಸುಳ್ಳಿನ ಕಂತೆ ಸುರಿಸ್ತಿರೋ ಅಥವಾ ಪ್ರಣಾಳಿಕೆಯಲ್ಲಿ ಬೇಕಾದಂಥ ಹೇಳಿಕೆಗಳು ಕೊಡ್ತಿರೋ, ಒಟ್ಟಾರೆಯಾಗಿ ನೀವು ಅಧಿಕಾರಕ್ಕೆ ಬರಲಿಕ್ಕೆ ಏನೇನು ಮಾಡಬೇಕೋ ಆ ಸಂದರ್ಭದಲ್ಲಿ ಎಲ್ಲ ರೀತಿಯಾದಂಥ ಕುತಂತ್ರ ಮಾಡಿ ಅಧಿಕಾರಕ್ಕೆ ಬರ್ತೀರಿ. ಅಂತಿಮವಾಗಿ ಆ 5 ವರ್ಷದ ಒಳಗಡೆ ಮತ್ತೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಗೆ ಅವಕಾಶವೇ ಇಲ್ಲ. ಅವ್ರು ಏನೇ ಮಾಡಿದ್ರು ನಾವು ತಲೆಬಾಗಿ ಒಪ್ಕೊಳ್ತಕ್ಕಂಥ ಒಂದು ಬಹಳ ಸನ್ನಿವೇಶ, ಭಾಳ ಅನಿವಾರ್ಯತೆ ಒಂದು ಸೃಷ್ಟಿಯಾಗೋಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ರೀತಿ ಉದ್ದಟತನದ ರಾಜಕಾರಣ, ಉದ್ದಟತನದ ಆಡಳಿತ, ಇನ್ನು 3 ವರ್ಷ ನಮ್ಮನ್ನು ಯಾರು ಏನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಕಾಂಗ್ರೆಸ್ ಏನು ಆಗ್ತಾ ಇದೆ. ಆದರೆ ಒಂದು, ಇದು ಪ್ರಜಾಪ್ರಭುತ್ವ. ಜನ ಯಾವಾಗ ಯಾವ ರೀತಿ ಯಾವ ತೀರ್ಪು ಕೊಡ್ತಾರೆ, ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಬಹುಶಃ ಮುಂಬರ್ತಕ್ಕಂಥ ಯಾವುದೇ ಸ್ಥಳೀಯ ಚುನಾವಣೆಗಳಲ್ಲಿ ತೋರಿಸ್ತಾರೆ. ಆದರೆ ತಾವು ಕಂಡಂತೆ ಕೋರ್ಟಿಂದ ಡೈರೆಕ್ಷನ್ಸ್ ಇದೆ, ಲೋಕಲ್ ಬಾಡಿ ಎಲೆಕ್ಷನ್ಸ್ ಇಮಿಡಿಯೇಟಾಗಿ ಕಂಡಕ್ಟ್ ಮಾಡಬೇಕು, ZPTP ಚುನಾವಣೆ ಮಾಡಬೇಕು, ಎಸ್ಪೆಷಲಿ ಕಾರ್ಪೊರೇಷನ್ ಚುನಾವಣೆ ಅಂತೂ ನಿಮಗೆ ಸಾಕಷ್ಟು ಸಮಯದಿಂದ ಆಗಬೇಕು ಅಂತಕ್ಕಂಥ ಡೈರೆಕ್ಷನ್ಸ್ ಇದ್ದರೂ ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿ ಮೆಷರ್ಸ್ನ ತಗೊಂಡಿಲ್ಲ ಇವರು. ಯಾಕೆಂದರೆ ಅವ್ರಿಗೆ ಒಳಗಡೆ ಒಂದು ಆತಂಕ ಇದೆ. ಈಗ ಅವರ ಒಂದು 2 ವರ್ಷದ ಆಳ್ವಿಕೆ ಏನಿದೆ, ಆಡಳಿತ ಏನಿದೆ, ಅದನ್ನು ಯಾವ್ಯಾವ ರೀತಿ ಇವತ್ತು ಜನಸಾಮಾನ್ಯರು ತಗೊಂಡಿದ್ದಾರೆ ಅಂತಕ್ಕಂಥದ್ದು ಅವ್ರಿಗೆ ಅರಿವಿದೆ. ಖಂಡಿತವಾಗ್ಲೂ ಮುಂದೆ ಸ್ಥಳೀಯ ಚುನಾವಣೆಗಳು ಕಂಡಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಜನ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರಿಗೂ ಕೂಡ ಅದರ ಅರಿವಿದೆ.